ಹಂಗೆ ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕದವರು ಸಣ್ಣ ಸಸಿ ಅವ್ವಕ್ಕಿ.
ಏನಂದ್ರೆ?
ಏನಿಲ್ಲ, ಮತ್ತ ಮೂರ್ ಮಂದಿದು ನಾಳೆ ಪ್ರಸ್ತಾವ ಒಂದ ಮನ್ಯಾಗ ಹೆಂಗ್ ಮಾಡ್ತೀರಿ? ಬೇಡ, ಇಬ್ಲಾರ್ದ ನಿಮ್ ಮನ್ಯಾಗ ಮಾಡ್ರಿ, ನಮ್ ಪುಟ್ಟಿದು ನಮ್ಮ ಮನ್ಯಾಗ ಮಾಡಿ ಕಳಿಸ್ತೇವಲ್ಲ, ಮತ್ತ ಮಾತಾಡ್ಕೊಂಡು ಏನ್ ಅನ್ನೋದು ಹೇಳ್ರಿ ಅಂದ್ಲ.
ಮೂರ್ ಮಂದಿದು ಮಾಡ್ಬಾರ್ದಂತನ?
ಮೂರು ಮಾಡ್ಬಾರ್ದಂತಾರ ಅವ್ರು, ಬ್ಯಾಡ ಅಂತಾರ. ಬ್ಯಾಡ ಅನ್ನಕ್ಕಾಗ್ಲಿ ಯಾಕ ಅಂತ ನಮ್ ತಲ್ಯಾಗ.
ಅದಕ್ಕ ಹೇಳಿದ್ದಲೇ ಹ್ಞೂ ಅನ್ನ, ಮೂರೆಲ್ಲೇ ನಾಲ್ಕು ಅಕ್ಕಾವ.
ಯವ್ವ, ದೋಸ್ತ್ಯಾರ್ ಬಂದಾರ ಮನ್ಯಾಗ. ಏನ ಯವ್ವ ಇದು ಮಾನ್ಗೇಡಿ, ಬಾಯ್ ತೆಗೆದ್ರ ಬರೀ ಇಂಥವ ನೋಡ್ ಮಾತ.
ಒಂದ್ ಕೆಲಸ ಮಾಡ, ಆ ಸಣ್ಣ ಬೀಗ್ತಿಗೆ ಹಚ್ಚಿಕೊಡು ಇಲ್ಲಿ, ನಾ ಎಲ್ಲ ಮಾತಾಡ್ತೇನೆ. ಏನ
ಏನಂತ ಮಾತಾಡ್ತಿ?
ನೀನ ನನಗ ಮಾತಾಡೋದು ಕಲಿಸ್ಕೊಡಾಕ ಬರ್ಬೇಡ, ನನಗೆಲ್ಲ ಗುರ್ತೈತಿ, ಹೇಳ್ತೇನಿ. ಮತ್ತೆ ನಿಮ್ಮ ತಲೆಯಾಗ ಮೂರ್ ಮಾಡಬಾರ್ದಂತ ಬಂದತ್ತಂದ್ರ ಬಡ ಬಡ ನಮ್ದು ಕುಡಿಸಿ ನಾಲ್ಕು ಮಾಡ್ಕೊಂತೀವಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಮ್ ಸಸಿನ ನಮ್ಮ ಮನಿಗ್ ಕಳಿಸ್ರಿ ಅಂತ ಹೇಳ್ತಾನಿ.
ಯವ್ವ ನನ್ನ ತಲೆ ಚಿಟ್ಟನಟೆ ಯವ್ವ, ಏನ್ ಮಾಡ್ಲಿ ಇಂಥ ಗಂಡನ್ ಕಟ್ಕೊಂಡು?
ಪಗ್ಗ ಇವ್ರು ಅವನಿಗೆ ಬಿ ಪಿ ಏರ್ತು ಬಿಡು, ಇನ್ನಿಲ್ಲಿ ಕುಂತ್ಯ ಅಂದ್ರ ನನ್ಗ ಉಳಗಾಲಿಲ್ಲ. ಯವ್ವ ಯವ್ವ ಬೇ, ಯಾಕ ಬೇ ಯವ್ವ, ಬೇ ಯವ್ವ.
ಸುರೇಶಿ, ಸಂತೋಷಿ, ನೀವ್ ಯಾವಾಗ ಬಂದ್ರಿ?
ಈಗ ಬಂದಿ ಬೇ ಯವ್ವ, ನೀ ಯಾಕ ಹಂಗ ಚೀರಾಕತ್ತಿದ್ದಿ? ಹ್ಞೂ ಬೇ, ಯಾರ ಮೇಲೆ ಸಿಟ್ಟಿಗೆತ್ತಿದ್ದಿ?
ಹಾ, ಯಾರ ಮೇಲೆ ಇಲ್ಲ ಬಿಡಯಪ್ಪ, ನೀವು ನಾ ಬರ್ತಿದ್ರಲ್ಲಪ್ಪ, ಹೊತ್ತಾಗೈತಿ, ಈಗ ಯಾಕೆ ಬಂದ್ರಿ?
ಏ ಹೋಗ್ಬೇ, ಅಲ್ಲಿ ಯಾರಿದ್ದಾರೆ ಬೇ ಬೀಗರ್ ಮನ್ಯಾಗ? ಆ ನೀನ ಬಜಿ ತಿನ್ರಿ, ಚಾ ಕುಡೀರಿ, ಉಂಡ್ರಿ, ತಿನ್ರಿ, ಕ್ವಾಣ್ಯಾಗ ಕುಂತ್ ಬಿಟ್ಟೇವಿ. ಹಾ ಪಚಿನರ ಆಗೋಲ್ದು ಏನಿಲ್ಲ ಉಂಡಿದ್ದು. ಆ ಇವ್ರ ಅವ್ರ ಇವ್ರ ಅಂತಂದು ಬಡ ಬಡ ಬಂದ್ಬಿಟ್ವಿ. ಯವ್ವ.
ರಮೇಶ, ನೀನು ಬಂದೆ?
ಮುಂಜಾನೆ ಹನ್ನೆರಡು ಗಂಟೆಗೆ ಬಂದ್ವಿ ಅವೇ ದೇವ್ರಿಗೆ ಹೋಗಿ. ಅದಕ್ಕ ಮತ್ತೇನ್ ಮಾಡ್ಬೇಕಲ್ಲಿದ್ದ, ಬಡ ಬಡ ಬಂದ್ಬಿಟ್ಟೆ.
ಮತ್ತ ನಿಮ್ಮ ಅತ್ತಿ ಫೋನ್ ಹಚ್ಚಿದ್ಲಲ್ಲ, ಹೆಂಗ್ ಮಾಡುದು ಏನಂತ ಹೇಳಿ, ನೀ ಮತ್ತೆ ಹೇಳಿ ಬಂದೇನು ಇಲ್ಲ ಅವ್ರಿಗೆ?
ಏ ನಾ ಏನ್ ಹೇಳಿ ಬಂದಿಲ್ ಬಿಡ್ಬೇ ಅವ್ರಿಗೆ. ಎಲ್ಲಿದು ಎರಡು ದಿನದ ಹೊತ್ತಾತು, ದೇವ್ರು ಎಷ್ಟು ದೂರ ಐತಿ ಗೊತ್ತನ ಅವ್ರದ್ದು.
ರಮೇಶ, ಹೇಳಿ ಬರ್ಬಾರ್ದನೇ ಅಪ್ಪ?
ಅಲ್ಲ ಅಣ್ಣ, ಒಂದ್ ಮಾತು ಹೇಳಿ ಬರ್ಬೇಕ ಹೊಕ್ಕ ನೀ ನಾನ ಅಂತ ಹೇಳಿ. ಹೋಗ್ಲಿ, ವೈನಿಗರ ಹೇಳಿ ಬಂದಿಯೇನ ಇಲ್ಲ? ಏ ಯಾವ ವೈನಿ ತಂದಿಲ್ಲಪ್ಪ ನೀನ, ಯಾರಿಗೆ ಹೇಳಿಲ್ಲ ನೋಡ ನಾನು, ಸುಮ್ನ ಹಂಗ ಬಂದ್ಬಿಟ್ಟನಿ.
ಅಲ್ಲ ರಮೇಶ, ಏನ್ ತಿಳ್ಕೊಂತಾರ ಅವರು ನಿನ್ನ ಬಗ್ಗೆ? ಆ? ಅಲ್ಲ, ಮದುವೆ ಆಗಿ ದೇವ್ರಿಗೆ ಕರ್ಕೊಂಡು ಹೋಗ್ಯಾರ, ಎಲ್ಲ ಆಗೈತಿ. ಹಾ, ಮತ್ತ ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನ?
ಎಣ್ಣ, ಅತ್ತಿಗೆಮ್ಮ ಬರಾಕುಂತಾಳ ಮನಿಗೆ, ಒಂದಿಟ್ ನೋಡಪ್ಪ ಸುಧಾರ್ಸ. ಎಣ್ಣ, ನಿನ್ನ ಕಾರ್ ಬಿದ್ದು ಕೇಳ್ತೇನಪ್ಪ, ಇನ್ನ ಆ ಕೆರಿ ಅಂತೇಳಿ ಅದಾಳಲ್ಲಕ್ಕಿ ಬೋಸುಡಿ, ಆಕಿ ಮನಿಗ್ ಮಾತ್ರ ಹೋಗ್ಬೇಡ ನೋಡು.
ಏನಾತ? ಕೆರಿ ಅಂತೇಳಿ ಬೋಸಡೆ ಆಕ್ಯಾರ? ನೀ ಯಾಕೆ ಅಕ್ಕಿ ಮನೆಗೆ ಹೋಕ್ಕಿ?
ಯವ್ವ, ಯಾಕೆ ರೀ ಯಾರ ಮನಿಗೂ ನಾ ನಾ ಹೋಗುದಿಲ್ ಬೇ. ಯವ್ವ, ಕೆರಿ ಅಂತೇಳಿ ಅಂದ್ರ ಆ ಅಣ್ಣನ ಆಫೀಸ್ನ್ಯಾಗ ಒಬ್ಬೇಕಿ ಕೆಲಸ ಮಾಡ್ತಾಳ, ಅವ್ರ ಪೈಕಿ ಒಬ್ರು ಅವ್ರ ರಿಲೇಷನ್ ಇಲ್ಲೇ ಅದಾರ. ಅದಕ್ಕ ಅಣ್ಣಗ ಹೊಗ್ಲ ಮುಗ್ಲಿ ಆ ಕೆರಿ ಅಂತಲ್ಲಿ ಜಗ ಚಲೋ ಇಲ್ ಬೇಲಿ, ಸುಮಾರು ಐತಿ, ಅದಕ್ಕ ಹೋಗ್ಬೇಡ ಅಂದ್ಯ. ಹೌದ್ ಹೌದ್ವಿ, ಕೆರಿ ಅಂತಿಲ್ಲ ಅಂದ್ರ ಜಗ ಸುಮಾರು ಇದ್ದದ್ದಕ್ಕೆ ಹೋಗ್ಬೇಡ ಅಂದ್ವಿ ಅಷ್ಟ.
ಆತ, ಮತ್ತ ಮತ್ತೇನ ಬೋಸಡಿ ಅಂದ್ರಲ್ಲ?
ಬೋಸಡಿ ಅಲ್ವಿ ಅದು, ಆ ಸೈಡ್ ಹೋಗ್ಬೇಡ ಅಂದ್ವಿ.
ಹಾ ಹೌದನ? ಆತ್ ಬಿಡು ಹಂಗಾರ. ಯಪ್ಪ, ನಿನ್ ಹೆಂಡತಿಗೆ ಒಟ್ಟು ಫೋನ್ ಹಚ್ಚ, ಹಿಂಗ್ ಬಂದ ನೀ ಊರಿಗೆ ಅಂತ ಹೇಳಿ ಮಾತಾಡಪ್ಪ, ಮತ್ತ ಗಾಬರಿ ಆದಿದ್ದಾರೆ.
ಯವ್ವ, ನಿನಗ್ ಬೇಕಾರ ನೀ ಫೋನ್ ಹಚ್ಚು, ನನಗ್ ಹೇಳ್ಬೇಡ, ನಾ ಯಾರಿಗಿ ಫೋನ್ ಹಚ್ಚಂಗಿಲ್ಲ.
ಅಯ್ಯಯ್ಯ, ಹಂಗಂದ್ರೆ ಹೆಂಗ ಪರಮೇಶಿ? ಹಚ್ಚ ಫೋನ್ ಹಚ್ಚಿ ಮಾತಾಡ.
ಯವ್ವ, ಅವೆಲ್ಲ ಫೋನ್ ಹಚ್ಚಿ ಮಾತಾಡ್ತಾನ, ಒಂದಿಟ್ಟು ಚಾ ಕೊಡ್ಬೇ ನಮಗ.
ಅಯ್ಯ ಹೌದಲ್ಲ ಯಪ್ಪ, ಹ್ಮ್, ತಡಿ, ಅಮ್ಮಗೂ ಬೇಕಂದಿದ್ಲು, ನಿಮ್ಮ ಅತ್ತಿಗೆ ಅಕ್ಕಿಗೆ ನಿಮಗೂ ಅಷ್ಟ್ರಿಗೆ ಚಾ ಮಾಡ್ತೇನೆ. ಹಾ
ಹ್ಞೂ ಆತ್ ತಗೋರ್ಬೆ. ಎಣ್ಣ, ಯಾಕೆ ಹಿಂಗ್ ಮಾಡಕತ್ತೀಪ? ಅಕ್ಕಿ ಸವ್ವಾಸ ಬಿಡ, ಒಳ್ಳೆ ಕೆಲ್ಲಕ್ಕಿ. ಎಣ್ಣ, ಬಂಗಾರದಂತ ಹೆಂಡತಿ ಸಿಕ್ಕಾಳ, ಏನ ಇನ್ನರ ಹೊರ್ಚಾಳಿ ಬಿಡು. ಇಟ್ಕೊಂಡಕ್ಕಿ ಇರುತನ, ಕೊಟ್ಕೊಂಡಕ್ಕಿ ಕಡೇತನ ಅಂತ ನೋಡು ದೊಡ್ಡವರು ಹೇಳ್ಯಾರ. ಈ ಮಾತು ಖರೆ ಐತಿ ಎಣ್ಣ, ನಿನ್ನ ಕಾಲ್ ಬೀಳ್ತೇನಪ್ಪ, ಅಕ್ಕಿ ಸವ್ವಾಸ ಮಾತ್ರ ಬಿಟ್ಟು ಬಿಡು. ಹ್ಮ್ ಏನ್ಪಾ ಮದುವೆ ಆಗಿ ಒಂದ್ ವಾರ ಆಗಿಲ್ಲ, ಆಗ್ಲೇ ದೊಡ್ಡಣ್ಣಗ ಬುದ್ಧಿ ಹೇಳಕ್ ಬಂದಿರಿಬ್ರು, ಭಲೆ ಭಲೆ. ಎಣ್ಣ, ವಯಸ್ಸಿನ್ಯಾಗ ದೊಡ್ಡ ಮದಿದಿ, ಬುದ್ಧಿ ಹೇಳಿಸ್ಕೊಳ್ಳುವಂತ ಕೆಲಸ ನೀ ಮಾಡಿ. ಹಂಗಾಗಿ ಅನಿವಾರ್ಯವಾಗಿ ನಾವು ಬುದ್ಧಿ ಹೇಳ್ತೇವಂತ ತಿಳ್ಕೊಬೇಡ. ನಿನ್ನಲ್ಲಿ ಕೈ ಮುಗಿದು ವಿನಂತಿಯಿಂದ ಕೇಳ್ಕೊತೇವಿ, ದಯಮಾಡಿ ಕಟ್ಕೊಂಡ ಹೆಂಡತಿಗೆ ಮೋಸ ಮಾಡ್ಬೇಡ. ಎಣ್ಣ, ನಿಂದು ಅತಿಗೆ ಮುಂದು ತೊಟ್ಟಲ್ದಾಗ ಮದ್ವಿ ಮಾಡಿದ್ರಂತ, ಆ ಒಂದು ಕಾರಣಕ್ಕ ಪಾಪ ಅತಿಗೆಮ್ಮ ಸಣ್ಣಂದಿರ್ತನ ನಿನ್ನ ಗಂಡ ಅಂತ ನೆಂಬಿಕೊಂಡು, ಹ ನೀ ಹೆಂಗಿದ್ರು ನಿನ್ನ ಒಪ್ಕೊಂಡು ಈ ಮನಿ ಮೆಟ್ಟಿ ಬರಾಕುಂತಾಳ ಅಂತ ಹೆಂಡತಿಗೆ ಮೋಸ ಮಾಡ್ಬೇಡಪ್ಪ ಎಣ್ಣ, ಬಿಟ್ಟು ಬಿಡು. ಈ ಹಿಂದೆ ಏನ್ ಮಾಡಿದ್ದಿ ಏನು ಎಲ್ಲ ಒಂದ್ ಕೆಟ್ಟ ಕನಸು ಅಂತ ಹೇಳಿ ಮರ್ತು ಬಿಡ. ನೋಡ್ರಿಪ್ಪ ತಮ್ಮಾರ, ನಾನು ಹುಟ್ಟದಾಗ ತೊಟ್ಟಲ್ದಾಗ ನನಗ್ ಮದ್ವಿ ಮಾಡ್ರಿ ಅಂತ ಯಾರನ್ನು ಕೇಳಿದ್ದಿಲ್ಲ. ಆಗಿದ್ದ ಆಗಿ ಹೋತು. ಹತ್ತು ಸರಿ ಹೇಳೇನಿ, ಬ್ಯಾರೆ ನೀ ಎಲ್ಲರ ನೋಡಿ ಮದ್ವಿ ಮಾಡ್ಕೋ, ನನಗ ನಿನ್ನ ನೋಡಿದ್ರ ಇಷ್ಟ ಇಲ್ಲ ಅಂತ ಹೇಳಿ. ಅಷ್ಟಾಗ್ಲೂ ನನ್ನ ಮದ್ವಿ ಮಾಡ್ಕೋಬೇಕಂತೇಳಿ ಹಠಕ್ ಬಿದ್ದು ಮದುವೆ ಅದಕ್ಕಿ ಹಾಕಿ. ಇದ್ರೊಳಗ ನಂದೇನ್ ತಪ್ಪೈತಿ? ಅಲ್ಲ ಎಣ್ಣ, ಅತಿಗೆಮ್ ಇರುದು ಕೆಟ್ಟ ಹಳ್ಳಿ, ತೊಟ್ಟಲ್ದಾಗ ಮದುವೆ ಆಗಿದ್ದು ಇಡೇ ಊರ್ಗೆ ಗುರ್ತೈತಿ. ಅಂತದ್ರಾಗ ಹ ನೀನು ಕೂಡ ಮದ್ವಿ ಬಿಟ್ಟು ಬ್ಯಾರೆದವ್ರ ಕೂಟ ಹೆಂಗ್ ಮಾಡ್ಕೊಂತಾಳ? ಅಕ್ಕಿ ಮನಸ್ಥಿತಿ ಬಗ್ಗೆ ಸ್ವಲ್ಪ ವಿಚಾರ ಮಾಡಿಯಾ ರಮೇಶಣ್ಣ? ಹಿಂಗಾಗಿ ಬೀಗರ ಮನ್ಯಾಗ ನಿಲ್ದಂಗಾತ್ ನಮಗ. ಇಬ್ಳಾರು ಮಾತಾಡ್ಕೊಂಡು ಬಡ ಬಡ ಬಂದ್ಬಿಟ್ವಿ. ಯಾಕಂದ್ರ ಬೀಗರಿದ್ದಾಗ ಇದನ್ನೆಲ್ಲ ನಿನಗ ತಿಳಿಸಿ ಹೇಳಾಕ ನಮಗಾಗುದಿಲ್ಲ. ನೀವ್ ಏನ್ ಹೇಳಿದ್ರು ನಾ ಕೇಳೋ ಪರಿಸ್ಥಿತಿಯೊಳಗಿಲ್ಲ. ಆಕಿನ್ ನೋಡಿದ್ರ ನನಗ ಮೊದ್ಲ ಇಷ್ಟ ಇಲ್ಲ. ಸುಮ್ನೆ ಹೆಸರಿಗೆ ಮದುವೆ ಆದಂಗ ಏನ, ಅದಕ್ಕ ಮದುವೆಯಾಗಿ ಮೂರ್ ತಿಂಗಳಾದ್ರೂನು ಪ್ರಸ್ತಾವ ಮಾಡ್ಕೊಂಡಿಲ್ಲ ಅಂದ್ರ ತಿಳ್ಕೊಬೇಕ್ ನೀವ. ಮತ್ತ ಒಳ್ಳೆ ಮೂರ್ತಿಲ್ಲ ಅಂತ ಹೇಳಿ ಸ್ವಾಮಿಯಾರ್ ಹೇಳಿದ್ದು, ಓ ಹಂಗಾರ ಅವ್ವಗ್ ಫೋನ್ ಹಚ್ಚಿ ಬ್ಯಾರೆ ಯಾವ್ದೋ ಸ್ವಾಮಿ ಕೈಲೇನ ಹೇಳ್ಸಿ ಹಂಗಾರ, ಹೌದಲ್ಲ? ನೋಡು, ನನಗ್ ಮನಸ್ಸಿಲ್ಲದ್ದು ನಾ ಯಾ ಕಾಲಕ್ಕೂ ಮಾಡಂಗಿಲ್ಲ. ಏನ ಮದುವೆ ಆಗ್ಬೇಕಂದ್ಲು ಅವ್ವ ಆಗೇನಿ, ಇನ್ನು ಮೇಲೆ ನನಗೂ ಆಕಿಗೂ ಯಾವ್ದ ಸಂಬಂಧ ಇಲ್ಲ. ಎಣ್ಣ, ಯಾಕ ನಿಂದು ಅತಿ ಆತ? ಸಂಬಂಧ ಇಲ್ಲಂದ್ರ ಅಕ್ಕಿ ಕೊಳ್ಳಿಗೆ ತಾಳಿ ಕಟ್ಟದವ ನೀ ಅದಿ. ಎಣ್ಣ, ಹಿಂಗ್ಯಾಕ್ ಮಾಡಾಕ್ ಕುಂತಿದಿ? ಹಾ, ಇಡೀ ಊರಾಗ ನಮ್ಮ ಮನಿ ಮಾನ ಮರ್ಯಾದೆ ಹೋಗ್ಬೇಕಂತೀನ? ನೋಡ್ರಿಪ್ಪ, ಜೀವನದಾಗ ಪ್ರೀತಿ ಅನ್ನೋದು ಒಮ್ಮೆ ಆಕ್ಕೇತಿ. ಅಕಿ ಕೂಟ ನಾನು ಬಹಳ ಖುಷಿಯಿಂದ ಅದೇನಿ. ಅದನ್ನ ಬಿಟ್ಟು ಬ್ಯಾರೆ ವಿಷಯದ ಕಡೆ ನಂದ ಆಸಕ್ತಿ ಇಲ್ಲ. ಎಣ್ಣ, ಯಾಕ ನಿಂದು ಅತಿ ಆತ? ಎಣ್ಣ, ಅದಕ್ಕೆ ಮಗ ಮೋಸ ಮಾಡ್ಬೇಡ ಮಾಡ್ಬೇಡ. ಹ್ಮ್ ಇದು ನನ್ನ ವೈಯಕ್ತಿಕ ವಿಚಾರ ಐತಿ, ಇದ್ರಾಗ ತಲೆ ಹಾಕಾಕ ನೀವ್ಯಾರ? ಎಣ್ಣ, ನಾವು ನಿನಗ ಸಂಬಂಧ ಇಲ್ಲ, ಆದ್ರೂ ಎಣ್ಣ ನಿನ್ನ ಬಾಯಾಗ ಇಂಥ ಮಾತು ಕೇಳ್ತೇವಂತ ಹೇಳಿ ನಾವು ಜೀವನದಾಗ ಎಂದು ಅನ್ಕೊಂಡಿದ್ದಿದ್ದಿಲ್ಲ. ನನಗೂ ನಿಮಗ ಬೇಜಾರಾಗಂಗ ಮಾತಾಡ್ಬೇಕಂತ ಹೇಳಿ ಮನಸ್ಸು ಇದ್ದಿದ್ದಿಲ್ಲ. ಆದ್ರ ನನ್ನ ಪ್ರೀತಿ ವಿಷಯಕ್ಕೆ ಬಂದ್ರ ನಾನು ಯಾರಪ್ಪಗೂ ಕೇಳೋದಿಲ್ಲ. ಹ್ಮ್ ಹೇಳುವಷ್ಟು ಹೇಳಿವಿ, ಕೇಳೋದು ಬಿಡೋದು ನಿನಗ್ ಬಿಟ್ಟಿದ್ದ. ಹೋಗ್ಲಿ ಬಿಡ, ಅವನು ವೈಯಕ್ತಿಕ ಅಂತಾನಲ್ಲ, ಹ್ಮ್ ವೈಯಕ್ತಿಕ ವಿಚಾರನ ಇಟ್ಕೊಳ್ಳಿ. ಯಾರ್ಯಾರ ಹಣೆ ಬರ್ದಾಗ ಏನೇನೈತೆ ಅದನ್ನ ಅನುಭವಿಸ್ತಾರ ಅಷ್ಟ. ಹ್ಮ್ ತಿಳ್ಕೊಂಡ್ರಿಲ್ಲ? ಇನ್ನೊಮ್ಮೆ ಈ ವಿಷಯದ ಬಗ್ಗೆ ನನ್ನ ಕೂಟ ಚರ್ಚೆ ಮಾಡ್ಬೇಡ್ರಿ, ಸುಮ್ನ ವ್ಯರ್ಥಕ್ಕೈತಿ. ನನ್ನ ಪ್ರೀತಿ ಬಗ್ಗೆ ನಾಳೆ ನಾನು ಹುಟ್ಟಿಸಿದ ಅಪ್ಪನು ಕೇಳಿದ್ರು ನಂದು ಇದ ಉತ್ತರ ಅಷ್ಟ. ಯಾಕ ನಮ್ಮವ್ವ ಎದುರಾಗಿ ನಿಂತ್ರು ನಮ್ಮವ್ವನ ಎದುರು ಹಾಕೊಂತೇನೆ ಹೊರತು ನನ್ನ ಪ್ರೀತಿಗೆ ಮೋಸ ಮಾಡಲ್ಲ. ಸುರೇಶ, ಹುಚ್ಚರದೇವ್ ನಾವು, ತಂದೆ ತಾಯಿಗೆ ಕೇಳಂಗಿಲ್ಲಂತಮ್ಮ, ಇನ್ನ ನಾನು ನೀನು ಯಾವ ಲೆಕ್ಕ? ಹ್ಮ್ ಹ್ಮ್ ಪ್ರೀತಿ ಅನ್ನೋ ಪಟ್ಟಿನ ಕಣ್ಣಿಗೆ ಕಟ್ಕೊಂಡನ, ಈಗ ಅವನ ಕಣ್ಣಿಗೆ ಯಾರು ಕಾಣೋದಿಲ್ಲ. ಒಮ್ಮೆ ಆ ಪಟ್ಟಿ ಕಿತ್ಕೊಂಡು ಕೆಳಗ್ ಬೀಳ್ಲಿ, ಅವಾಗ ನನ್ನ ಅಣ್ಣತಮ್ಮರು, ನನ್ನ ತಂದಿ, ನನ್ನ ತಾಯಿ, ನನ್ನ ಹೆಂಡತಿ ಅನ್ನೋದು ತಾನ ಅರಿವಾಕತಿ. ಎಣ್ಣ, ನನಗ್ ಬರೋ ಸಿಟ್ಟಿಗೆ ಆಕಿನ ಎಳಕೊಂಡು ಹೋಗಿ ಎಲ್ಲರ ದೂರ ಊರಾಗ ಬಿಟ್ಟು ಬಂದ್ಬಿಡ್ಲೇನ? ಬೇಡ, ಈಗರ ನಿನ್ನ ಮದುವೆಗೈತಿ, ನಿನ್ನ ಹೆಂಡತಿ ಬಗ್ಗೆ ಒಂದ್ ನಿಮಿಷ ವಿಚಾರ ಮಾಡಿ ಇಲ್ಲ? ಏನಾರ ಹೆಚ್ಚು ಕಡಿಮೆ ಆದ್ರ ನೀನ ಜೈಲ್ಗೆ ಹೋಗೋ ಪರಿಸ್ಥಿತಿ ಬರ್ತೈತಿ. ಯಾವ್ದಕ್ಕೂ ದುಡುಕ್ಬೇಡ, ಸಮಯ ಸಂದರ್ಭನ ಅವ್ರಿಗೆ ತಕ್ಕ ಬುದ್ಧಿನ ಕಲಿಸ್ತತಿ. ನನಗೈತಿಲ್ಲ, ಆಕಿನ ನೋಡಿದ್ರ ಮೈ ಎಲ್ಲ ಉರಿತೈತಿ. ತಮ್ಮ, ಬಹಳ ಆಕಿ ಬಗ್ಗೆ ವಿಚಾರ ಮಾಡ್ಬೇಡ. ಅಂತವ್ರು ಜೀವನದಾಗ ಹತ್ತು ಮಂದಿ ಬರ್ತಾರ, ಹತ್ತು ಮಂದಿ ಹೋಗ್ತಾರ, ಕೊನೆಗಾಗಕ್ಕಿ ಕಟ್ಕೊಂಡ ಹೆಂಡತಿ ಒಬ್ಬಕ್ಕೆ ಅಲ್ಲ. ಹೋಗಿ ಹೋಗಿ ಛೀ ಅಂತಕಿನ. ಮೊನ್ನೆ ನನಗ ಟ್ರೈನ್ ತಪ್ಪಿ ಬಿಡ್ತ, ಹಂಗಾರ ಬಸ್ಸಿಗೆ ಹೋದ್ರಾತ ಅಂತ ಹೇಳಿ ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತೇನಿ. ತಾನು ಬಸ್ಸಿಗೆ ನಿಂತಾಳ. ಹಾ, ನನಗ ಚಶ್ಮಾ ತೆಗೆದು ಸೊನ್ನಿ ಮಾಡ್ತಾಳ ನೋಡು. ಏನ್ ಮಾಡ್ತಿ? ಬಂದರ ಬಾ ಇಲ್ಲೇ ಅಂತ ಒದರ್ತಾಳ. ಗುರ್ತೈತಿ ಬಿಡೋಪ, ಆಕಿದೆಲ್ಲ ಹಿಸ್ಟ್ರಿ ಗುರ್ತೈತಿ. ಇವ್ ಯಾಕೆ ತಿಳ್ಕೊವಲ್ಲ ಏನ ಯಾರಿಗ್ ಗೊತ್ತ? ವೈನಿ ನೋಡಿದ್ರ ಸೂಕ್ಷ್ಮದಾಳ, ಇವಂಗ ಬಜಾರಿ ಹೆಂಡ್ತಿನ ಕೊಡ್ಬೇಕಾಗಿತ್ತ, ಬರಬ್ಬರಿ ಇವನ್ನ ಸುಧಾರಿಸ್ತಿದ್ಲ. ಆಕಿನೂ ಪೂರ್ತಿ ಸೂಕ್ಷ್ಮದಾಳ. ಇವಂದು ಏನೋ ಏನಪ್ಪಾ ಜೀವನ ಅನ್ನಂಗ ಆಗ್ಬಿಟ್ಟತಿ. ಅವನ ಹೆಂಡತಿ ಕಾಲ್ ಗುಣದ್ಲೇನ ಸುಧಾರಿಸಿದ್ರ ಇವ ಸುಧಾರಿಸ್ಬೇಕ.
ಸುರೇಶ, ಸಂತೋಷ, ಎಲ್ಲದನ್ ರಮೇಶಿ?
ಇವ ಅಣ್ಣ ಕೋಲ್ಯಾಗ ಹೋದ್ ನೈ ನಮ.
ಅಯ್ಯ ಹುಡುಗ, ಮತ್ ರೂಮ್ಗೆ ಯಾಕೆ ಹೋದ್ನಯಪ್ಪ? ಚಾ ಚುಮ್ಮರಿ ಹಚ್ತೀನಿ ಬರ್ರಿ. ಆಕಿ ನಿಮ್ಮ ಅಮ್ಮನ್ನ ನಿಮ್ಮ ಅತ್ತಿನ ಕರಿತೀನಿ ಯಪ್ಪ, ತಿಂದು ಚಾ ಕುಡಿ ಬರ್ರಿ.
ಅವ ಅರ್ಬಿ ಏನ್ರ ಕಳ್ಯಾಕ ಹೋಗ್ಯ ನನ್ ಬೇ. ಹ್ಮ್, ಆತ್ ತಡಿ, ಕರ್ಕೊಂಡ್ ಬರ್ತೇನೆ ಅವನ್ನ.
ಹ್ಞೂ ನಡ್ರಿಪ್ಪ, ಒಳಗ ಟೇಬಲ್ ಮೇಲೆ ಹಾಕಿಟ್ಟೇನಿ, ತಿನ್ ನಡ್ರಿ. ಬಂದು ಸುಡ ಚಾ ಸೋಸ್ ಕೊಡ್ತೇನೆ. ಹಾ, ಅಮ್ಮನ್ನ ಅತ್ತಿನ ಒದ್ರಿ ಬರ್ತೇನೆ ಆಪ.
ಹ್ಞೂ ಬೇ ಯವ್ವ.
ಅಲ್ಲ, ರಮೇಶಿಗೆ ಏನಾಗೈತಿ ಏನ? ಆಫೀಸ್ನಾಗ ಏನ್ರ ಕಿರಿಕಿರಿ ಮಾಡ್ತಾರ ನವ್ರ ಕೆಲ್ಸದಾರ?
ಯಾಕ ಬೇ, ನಿನಗೆ ಯಾಕೆ ಹಂಗ ಅನಸ್ತ?
ಮತ್ತೇನಯ್ಯಪ್ಪ, ಮೂರ್ ತಿಂಗಳು ಹೊತ್ತಾತ ಒಂದ್ ನಮನಿನ ಇರ್ತೈತಪ್ಪ ಮನ್ಯಾಗ. ಮೊದಲಿದ್ದಂಗ ಇಲ್ಲ ಇಲ್ಲ, ಲಗ್ನ ಆಗೇತಿ ಆಗೇತಿ, ಒಂದ್ ನಮನಿ ಸುಂದ ಬಡ್ದಾನ ನೋಡಯಪ್ಪ ಮನ್ಯಾಗ. ಉಣ್ಣಾಕ ಹತ್ತು ಬರೇ ಒದರ್ಬೇಕು, ಚಾ ಕುಡಿಯಾಕು ಹತ್ತು ಬರೇ ಒದರ್ಬೇಕು. ಮನ್ಯಾಗಂತ್ರು ತಮ್ಮ ಕಾಲ ನಿಲ್ಲಂಗಿಲ್ಲಲ್ಲ ಅವನು. ಹೋಗಯ್ಯಪ್ಪ, ಹೊಳ್ಳಿ ರಾತ್ರಿನ ನೋಡೋದ್ ನೋಡಪ್ಪ ಅವನ ಮಸಡಿನ.
ಯವ್ವ, ನೀ ಏನು ತಲೆ ಕೆಡ್ಸ್ಕೊಬೇಡ. ಈಗ ಮದುವೆ ಆಗೈತಿಲ್ಲ, ಮನಿ ಬಿಟ್ಟು ಎಲ್ಲಿ ಹೋಗುದಿಲ್ಲವ. ಏನ ನೀ ಯಾ ತಲೆ ಕೆಡ್ಸ್ಕೊಬೇಡ, ಹೋಗು. ಅಮ್ಮನ್ನ ಅತ್ತಿನ ಒದ್ರಿ ಬಾ, ಉಷ್ಟ್ರು ಚಾ ಕುಡಿನಂತ.
ಏನ ಏನ ಚಂದ ಮನಿ ಹಿಡ್ಕೊಂಡಿದ್ರ ಸಾಕಪ್ಪ.
ನಡಿಪ, ಚಾ ಕುಡ್ದು ಡ್ರೆಸ್ ಚೇಂಜ್ ಮಾಡಿ ನನ್ನ ಹೆಂಡತಿಗೆ ಒಂದಿಟ್ಟು ವಿಡಿಯೋ ಕಾಲ್ ಮಾಡ್ತೀನಪ್ಪ. ಆದ್ರೂ ಎಣ್ಣ ಇತ್ತೀಚೆಗೆ ಫೋನ್ ಬಾರಿ ಬಿಜಿನ ಆಗೈತ್ ಬಿಡು. ಆ, ಮತ್ತ ಹಚ್ಚಿಂದ ಹೆಂಗ್ ಬಿಡಾಕ್ ಬರ್ತೈತಿ ಓ ತಮ್ಮ, ಮಾತಾಡಬೇಕಲ್ಲ. ಹಂಗ ಹೆಂಗ್ ಬಿಡಾಕ್ ಬರ್ತೈತಿಪ್ಪ ಮಾತಾಡೋದ? ನಡಿ ನಡಿ, ಚಾ ಕುಡಿನ ಬಾ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.